ಆಯ್ತಾ? ಗಂಟ ಹೋಗಕ್ಕೆ ಓಡಾಡಕ್ಕೆ ಬಿಡ್ಲಿಲ್ಲ ನಿನ್ನ.
C H C H.
Next ನಗರಸಭೆಯಿಂದ ಕ್ಲಿಯರ್ ಮಾಡಿಸ್ಕೊಂಡು ಎಷ್ಟು ರೋಡ್ ಇವತ್ತು?
ಮೋನಲ್ಲಿ.
ಆಯ್ ಸ್ಕೂಲಿಲ್ಲಮ್ಮ? Study all the best. Full ಆಯ್ತಾ ಇಲ್ಲಿ ಗಂಟ? ಹೌದಾ?
ಒಂದು ಮಿಸ್ಸಸ್ ಅಲ್ಲ, ಇದು ತ- ಮಗಳು.
ಚೆನ್ನಾಗಿ ಆಯ್ತಲ್ಲ? Then will meet mid week next ಹಾಂ ಆರ್ ಸಂಡೇ will come. Sunday ಬೇಡ, ಸಂಡೇ ಬೇಡ, next Wednesday, Thursday will. Okay, all the best. ಏನು ಓದ್ತಾ ಇದೆಯಾ? Very good. ಇವರು ಮಡಿಕೇರಿ ನಗರದ ವ್ಯಾಪ್ತಿಯಲ್ಲಿ ಇವತ್ತು ವಿಶೇಷವಾಗಿ ಅಲ್ಪಸಂಖ್ಯಾತರ ನಿಧಿಲಿ ಗ್ರಾಂಟ್ ಬಂದಿರೋಂಥ ಮಡಿಕೇರಿ ನಗರಕ್ಕೆ ಪ್ಲಸ್ ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಹತ್ತು ಕೋಟಿ ಬಂದಿದ್ದಂಥ ಫಂಡು ಇವತ್ತು ನಮ್ಮ ಸಿ ಪಿ ಸಿ ಲೇಔಟು ಹದಿನಾರನೇ ವಾರ್ಡಲ್ಲಿ ರಸ್ತೆ ಸಿಮೆಂಟ್ ರೋಡ್ ಮಾಡೋಂಥ ಕಾಮಗಾರಿಗೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸ್ಥಳೀಯರು ಪ್ಲಸ್ ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ಮಾಡಿದ್ದೀವಿ. ವಿಶೇಷವಾಗಿ ಈ ಭಾಗಕ್ಕೆ ಒಳ್ಳೆಯ ಅವತ್ತಿನ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗೇ ಇತ್ತು. ಆಮೇಲೆ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರೋಂಥ ಸಂದರ್ಭದಲ್ಲಿ ರೋಡ್ ಚೆನ್ನಾಗಿಲ್ಲ ಅಂತಂದರೆ ಒಂದು ಸ್ವಲ್ಪ ಒಂದು ಅಸಹ್ಯ ಅಂತ ಒಂದು ಪರಿಸ್ಥಿತಿ ಇತ್ತು. ಕಳೆದ ಮಳೆ ಟೈಮಲ್ಲಿ ಹೆಂಗೆ ಕೆಸರಿತ್ತು ಅಂತಂದರೆ ಫೋರ್ ವೀಲ್ ಡ್ರೈವ್ ಆ ಜೀಪಲ್ಲೂ ಹೋಯ್ತಿರ್ಲಿಲ್ಲ, ಆ ಮಟ್ಟಕ್ಕೆ ಕಷ್ಟ ಇತ್ತು. ಅದು ನೋಡೋಂಥ ಸಂದರ್ಭದಲ್ಲಿ ಒಂದು ಅವಕಾಶ ಇತ್ತು ಈ ಭಾಗಕ್ಕೆ. ಒಂದು ನನ್ನ ಅನಿಸಿಕೆ ಹತ್ತು ಲಕ್ಷ ರೂಪಾಯಿ ಕಾಮಗಾರಿ ಇವತ್ತು ಸಿಮೆಂಟ್ ರೋಡ್ ಆಗಿದೆ. ಪಕ್ಕದಲ್ಲಿ ಒಂದು ಡ್ರೈನೇಜು ಬರೋಂಥ ದಿವಸಗಳು ಮಾಡಿಕೊಡ್ತೀವಿ ಅಂತ ಇವರಿಗೆ ಹೇಳ್ತಾ ಹಲವಾರು ಕಾಮಗಾರಿಗಳು ಮಡಿಕೇರಿ ಟೌನ್ ವ್ಯಾಪ್ತದಲ್ಲಿ ಇನ್ನೂ ತೊಗೋಬೇಕಾಗತ್ತೆ. ವಿಶೇಷವಾಗಿ ಏನು ಸಿ ಎಮ್ ಐ ಡಿ ಪಿಲಿ ಏನು ನಮ್ಮ ಶಾಸಕರ ನಿಧಿಗೆ ಏನು ಐವತ್ತು ಕೋಟಿ ಕೊಟ್ಟಿರೋಂಥ ಮೂರುವರೆ ಕೋಟಿ ರೂಪಾಯಿನೂ ಮಡಿಕೇರಿನ ಟೌನಿಗೆ ಕೊಟ್ಟಿದ್ದೀವಿ. ಅದನ್ನು ಬರೋಂಥ ದಿವಸದಲ್ಲಿ ಒಂದು ಹತ್ತು ಹದಿನೈದು ದಿವಸದಲ್ಲಿ ಹಲವಾರು ರಸ್ತೆ ಕಾಮಗಾರಿಗಳಿಗೆ ತೊಗೋತಾ ಇದ್ದೀವಿ.
ವಿಶೇಷವಾಗಿ ನಿಮ್ಮ ನ್ಯೂಸ್ ಪ್ರ ಚಾನೆಲ್ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಗಾರ್ಬೇಜ್ ಡಿಸ್ಪೋಸಲ್ ಏನು ಲೆಗೆಸಿ ವೇಸ್ಟು ಕೆಲಸ ಮಾಡ್ತಾವ್ರೆ, ಅದು ಆ ಬಯೋಮೈನಿಂಗ್ ಮಿಷಿನ್ಸು ಎರಡೂ ಬಂದು ಅದು ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಅದೇನು ಸ್ಟೋನ್ ಇಲ್ಲ ಅಂತ ಒಂದು ಪರ್ವತ ನಾವೇನು ಮಾಡಿದ್ದೀವಿ ಅದನ್ನ ಶೀಘ್ರದಲ್ಲಿ ಆ ಆ- ಆ ಚರಿತ್ರೆನೇ ಒಂದು ರೀತಿಲಿ ಬದಲಾವಣೆ ಮಾಡಬೇಕು ಅಂತ ನಮ್ದೆಲ್ಲದು ಆಸೆ ಇರೋದ್ರಿಂದ ಅದಾದಷ್ಟು ಬೇಗ ಕಾಮಗಾರಿ ಆ, ಬೇಗ ಮುಗಿಸ್ಲಿ ಅಂತ ಅವು ಅಧಿಕಾರಿಗಳಿಗೂ ಸೂಚನೆ ಕೊಡ್ತಾ, ಹಲವಾರು ಕಾಮಗಾರಿಗಳು ಇವತ್ತು ಎಂಟು ಒಂಬತ್ತು ರಸ್ತೆ ಈ ಥರ ಉದ್ಘಾಟನೆ ಮಾಡೋಂಥ ಕಾಮಗಾರಿ ಆ, ನಾವು ಹೋಗ್ತಾ ಇದ್ದೀವಿ. ಆ, ಮಡಿಕೇರಿ ನಾ ಟೌನು ನೀವು ಹೇಳ್ದಂಗೆ ಪವಿತ್ರದಂಥ ಜಾಗ, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಎಲ್ಲನೂ ಆದಷ್ಟು ಪ್ರಾಮಾಣಿಕ ಪ್ರಯತ್ನದಲ್ಲಿ ಮೂಲಭೂತ ಸೌಕರ್ಯ ತಲುಪಿಸೋದು ನಮ್ಮ ಜವಾಬ್ದಾರಿ ಅಂತ ನಿಮ್ಮ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.